Well hi friends, welcome to our ಅಡುಗೆ ಚಾನಲ್. ನಾನಿವತ್ತು ಮಾಡ್ತಾಯಿದ್ದೀನಿ ಎಗ್ ಬಿರಿಯಾನಿ. ನಮಗೆ ವೀಕ್ ವೀಕೆಲ್ಲ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ತಿಂದು ಬೇಜಾರಾಗಿರುತ್ತಲ್ಲ, ಅಂಥ ಅಂಥ ಟೈಮಲ್ಲಿ ನಾವು ಎಗ್ ಬಿರಿಯಾನಿಯನ್ನು ಟ್ರೈ ಮಾಡ್ಬೋದು. ಸಿಂಪಲ್ ರೆಸಿಪಿ. ನಾನಿವಾಗ ತೊಗೊಂತಿ ತಗೊಳ್ತಾ ಇದ್ದೀನಿ ಬೆಳ್ಳುಳ್ಳಿ ಒಂದು, ಟೂ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಾಲ್ಕು ಗ್ರೀನ್ ಚಿಲ್ಲಿ ಹಸಿಮೆಣ್ಸಿನ್ಕಾಯನ್ನು ತೆಗೆದಿಟ್ಕೊಂಡಿದ್ದೀನಿ, ಪುದೀನ ಸೊಪ್ಪು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ, ಒಂದು ಒಂದು ಮು ಒಂದು ಮುಷ್ಟಿ ಬೆ ಕೊತ್ತಂಬರಿ ಸೊಪ್ಪು ತೊಗೊಂಡಿಟ್ಕೊಂಡಿದ್ದೀನಿ, ಎರಡು ಮೂರು ಟೊಮೆಟೊ ತೊಗೊಂಡಿಟ್ಕೊಂಡಿದ್ದೀನಿ, ಇದು ಇದು ಏನು ಶುಂಠಿ ತೊಗೊಂಡಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಗರಂ ಮಸಾಲ ಸಾಮಾನು ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ಇದರಲ್ಲಿ ಇದು ಏನು ಗೋಡಂಬಿ ಇದ್ದಾವೆ, ತ್ರೀ ಟು ಫೋರ್ ಲವಂಗ ಇಟ್ಕೊತಾ ಇದ್ದೀನಿ. Then ನಾನೇನು ಮಾಡ್ಬೇಕು ಮಾಡ್ತಿದ್ದೀನಿ ಅಂತಂದರೆ ಇವಾಗ ಫ್ರೈ ಎಲ್ಲದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋಬೇಕಂತಂದರೆ ನಾನಿವಾಗ ಫಸ್ಟು ತಗೊಳ್ಳೋದು ಈರುಳ್ಳಿ. ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿ ಇಟ್ಕೋಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಲಿಕ್ಕೆ ನಾನು ಬಳಸ್ತಾ ಇದ್ದೀನಿ ಶ್ರಾವಣಿ ಕೋ ಶರ್ ಶರ್ವಾಣಿ ಕೋಕೋನಟ್ ಶರ್ವಾಣಿ ಪ್ರಾಡಕ್ಟ್ ಅವರ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಕೋಕೋನಟ್ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸರ್ವಾಣಿ ಪ್ರೊಡಕ್ಟ್ಸ್ ಅವರ ಉತ್ತಮವಾದ ಪ್ಯೂರ್ ಕೋಕೋನಟ್ ತೆಂಗಿನಕಾಯಿನ ಎಣ್ಣೆ ತೆಂಗಿನಕಾಯಿ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಓಕೆ ಓಕೆ ಇದನ್ನು ಫ್ರೈ ಮಾಡ್ಕೊಂಡಾಯಿತು. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ಇದನ್ನು.
ಕ್ಲೋಸ್ ಮಾಡಿ.
Then ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋ ಶುಂಠಿ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಎಲ್ಲ ಒಂಥರ ಸೀದ್ ಥರ ಆಗೋಗುತ್ತೆ, ನಮಗೆ ಎಗ್ ಬಿರಿಯಾನಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ತುಂಬ ಟೇಸ್ಟಿಯಾಗಿ ಬರಬೇಕಂದ್ರೆ ನಾವು ಎಲ್ಲದನ್ನೂ ಲೋ ಫ್ಲೇಮಲ್ಲೇ ಮಾಡಬೇಕು.
ಸ್ವಲ್ಪ ಪ್ಯೂರ್ ಪ್ಯೂರ್ ಕೊಕೊನಟ್ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡ ಮಾಡ್ತೀನಿ ಫ್ಲೇಮನ್ನು. ಆಮೇಲೆ ಏನಂದರೆ ಇದನ್ನು ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಯಾಕಂದರೆ ಸ್ವಲ್ಪ ಹಸಿದೆ ಹಾಕಿದರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಸಿ ಹಸಿರು ಸ್ಮೆಲ್ ಬರೋದ್ರಿಂದ ನಾವು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಘಮ ಘಮ ಆದಂಥ ಸ್ಮೆಲ್ ಬರುತ್ತೆ. ತನ್ನದೇ ಅಂತ ಫ್ಲೇವರ್ ಇದೆ ಅಲ್ಲ ಪುದೀನಕ್ಕೆ, ಆ ಫ್ಲೇವರು ಪಲಾವ್ ಜೊತೆ ಇರುತ್ತೆ, ಬಿರಿಯಾನಿ ಜೊತೆ ಇರುತ್ತೆ. ಇನ್ನು ಲೋ ಫ್ಲೇಮಲ್ಲಿ ಮತ್ತೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಹಾಕ್ಕೊಂಡು ಇವಾಗ ನಾನು ಅದರಲ್ಲಿ ಲವಂಗ ತೆಗೆದಿಟ್ಕೊಂಡು ಲವಂಗ ಪ್ಲಸ್ ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಸೀದೋದ್ರೆ ಅದರದ್ದೇ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂದರೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾರಿಗೆ ತಾನೇ ಎಗ್ ಬಿರಿಯಾನಿ ಇಷ್ಟ ಇಲ್ಲ? ಸಂಡೇ ಬಂತು ಅಂದರೆ ನಾನ್ ವೆಜ್ ತಿನ್ನಲೇಬೇಕು. ಯಾರಿಗೆ? ನಾನ್ ವೆಜ್ ಪ್ರಿಯರಿಗೆ ಮಾತ್ರ. ಆವಾಗ ನಮಗೆ ಏನು ಚಿಕನ್ನು ಮಟನ್ನು ತರಲಿಕ್ಕೆ ಟೈಮ್ ಇಲ್ಲ, ಹೋಗ್ಲಿಕ್ಕೆ ತುಂಬ ದೂರ ಇದೆ ಶಾಪ್ ಅಂತಂದವಾಗ ಇನ್ಸ್ಟೆಂಟಾಗಿ ನಾವು ಇದನ್ನೆಲ್ಲ ಎಗ್ ಮ ಪಕ್ಕದ ಮನೆ ಪಕ್ಕದಲ್ಲೇ ಇರುತ್ತೆ ಅಂಗಡಿಗಳೆಲ್ಲ ಇವಾಗ. ಅಂಥ ಟೈಮಲ್ಲಿ ನಾವು ಎಗ್ಗನ್ನು ತೊಗೊಬಂದ್ಬಿಟ್ಟು ಇಮ್ಮಿಡಿಯೇಟು ಹಾಫ್ ಆ್ಯನ್ ಅವರೆಲ್ಲ ಇಂಥ ರೆಸಿಪಿಯನ್ನು ನಾವು ಫುಡ್ಡನ್ನು ರೆಡಿ ಮಾಡ್ಬೋದು. ನಾನಿವಾಗ ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿಕೊಂಡು ಎರಡು ಟೊಮೆಟೊ. ಫ್ರೆಂಡ್ಸ್, ನಾನಿವಾಗ ಹಾಕ್ಕೊತಿದ್ದೀನಿ ಕಟ್ ಮಾಡಿರೋ ಎರಡು ಟೊಮೆಟೊ. ಟೊಮೆಟೊನ ಚಿಕ್ಕದಾಗಿ ಸಣ್ಣ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. Because ಇದು ಸ್ವಲ್ಪ ಹಸಿರನ್ನೇ ಹಾಗೆ ಹಾಕಿದ್ರೆ ಸ್ವಲ್ಪ ಹಸ್ಕು ಹಸ್ಕು ಟೊಮೆಟೊ ಹಸ್ಕು ಹಸ್ಕು ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿ ಹಾಕೋದ್ರಿಂದ ಎಗ್ ಬಿರಿಯಾನಿ ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ತುಂಬ ಆಯಿಲನ್ನು, ಯಾವುದೇ ಎಣ್ಣೆ ಆಗಲಿ, ಸನ್ಫ್ಲವರ್ ಆಗಲಿ, ಕೊಕೊನಟ್ ಆಯಿಲ್ ಯಾವುದೇ ಆಗಲಿ ಸ್ವಲ್ಪನೇ ಯೂಸ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ಎಲ್ಲ ಆಯಿಲಲ್ಲೂ ಕೊಲೆಸ್ಟ್ರಾಲು ಇನ್ನೂ ಎಲ್ಲ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಆಯಿಲನ್ನು ಯೂಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ಲೇಮನ್ನು ದೊಡ್ಡ ಮಾಡಿಕೊಂಡು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ನಾನಿವಾಗ ಇದು ಡೀಪ್ ಫ್ರೈ ಆಗಿದೆ, ಸ್ವಲ್ಪ ಫ್ರೈ ಆಗಿದೆ ಅಲ್ಲ, ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಲೋ ಫ್ಲೇಮ್ ಮಾಡಿಕೊಂಡು ಇದನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಅದನ್ನು ಇಲ್ಲಿ ಇಟ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಫ್ರೈ ಮಾಡ್ಕೊತೀನಿ ಸ್ವಲ್ಪ. ಯಾಕಂದರೆ ಹಸಿದು ಹಾಕಿದ್ರೆ ಸ್ಮೆಲ್ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪನ ಫ್ರೈ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಫ್ರೈ ಮಾಡಬೇಕು, ತುಂಬ ಫ್ರೈ ಮಾಡಿದ್ರೆ ಸೀತೋಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು ಸಾಕು. ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಬೇರೆ ಪ್ಲೇಟಿಗೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಇದು ಮೆಣ್ಸಿನ ಇದು ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ, ಸ್ವಲ್ಪ ಕಟ್ ಮಾಡಿ ಹಾಕ್ಕೋಬೇಕು. ಯಾಕಂದರೆ ಇಡೀ ತ ಫುಲ್ ಹಾಕಿದ್ರೆ ನಾವು ಇದು ಇದಕ್ಕೆ ಡಬ್ ಡಬ್ ಅಂತ ಹೊಟ್ಟುತ್ತೆ, ಅವಾಗ ಕಣ್ಣು ಅದಕ್ಕೆ ಇದಕ್ಕೆ ತೊಂದರೆ ಆಗುತ್ತೆ, ಫೇಸ್ಗೆಲ್ಲ ಸಿಡಿಯುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಸ್ವಲ್ಪ ನಾವು ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆಯಿಲು, ಜಾಸ್ತಿ ಅಲ್ಲ, ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ಆಯಿಲನ್ನು ಹಾಕಿ ಸ್ವಲ್ಪ ಇದನ್ನು ಬಾಡಿಸ್ಕೋಬೇಕು. ಫ್ರೆಂಡ್ಸ್, ಮಾಡಿ ಆದಮೇಲೆ ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಮಾಡೋಣ. ಸ್ಟಾಪ್ ಮಾಡ್ತೀನಿ ಫ್ರೆಂಡ್ಸ್. ಇದು ಫ್ರೈ ಆಗಿದೆ, ಸ್ವಲ್ಪ ಬಾಡಿದೆ, ಸಾಕು, ತುಂಬ ಫ್ರೈ ಏನು ಮಾಡೋದು ಬೇಡ. ಇವಾಗ ನಾನು ಏನು ಮಾಡ್ತೀನಿ, ಪ್ಲೇಟಿಗೆ ಹಾಕ್ಕೊಂಡು ಹಾಕೊಂಡ ನಂತರ ಏನು ಮಾಡ್ತೀನಿ ಅಂತಂದರೆ ನಾನು ಇವಾಗ ಇದನ್ನು ಈ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಹಾಗೆ ಸ್ವಲ್ಪ ತುಂಬ ಬಿಸಿ ಇದೆ, ಬಿಸಿ ಇದ್ದಾಗ ಮಿಕ್ಸಿ ಹಾಕ್ಬಾರ್ದಲ್ವ, ಅದಕ್ಕೋಸ್ಕರ ಇದು ತೊನೆಯೋಷ್ಟರೊಳಗೆ ನಾನು ಏನು ಮಾಡ್ತೀನಿ ಅಂತಂದರೆ ಕುಕ್ಕರ್ ಇಟ್ಕೊತೀನಿ. ಕುಕ್ಕರ್ ಇಟ್ಕೊಂಡು ನಾನಿವಾಗ ಒಂದು ಟೆನ್ ಎಗ್ಗನ್ನು ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಸಿಪ್ಪೆ ತೆಗೆದು ತೆಗೆದು ಇಟ್ಕೊಂಡಿರೋ ಎಗ್ಗಿಗೆ ನಾವೇನು ಮಾಡಬೇಕಂತಂದರೆ ಇದನ್ನು ಇಲ್ಲಿ ಇಟ್ಕೊಂಡು ಬಾಣಲೆನ ಆ ಕಡೆ ಇಟ್ಕೊಂಡು ಇವಾಗ ನಾನು ಕುಕ್ಕರ್ನ ಇಡ್ತೀನಿ. ಕುಕ್ಕರ್ನ ಇಟ್ಕೊಂಡು ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬ ಇವಾಗ ನಾನು ಇದು ಏನು ಸಿಪ್ಪೆಲ್ಲ ತೆಗೆದಿರೋ ಎಗ್ಗಿದೆಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತೀನಿ. ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾವು ಇದೆಲ್ಲ ಪ್ರೊಸೀಜರ್ ಮಾಡೋದು, ಓಕೆನಾ ಫ್ರೆಂಡ್ಸ್? ನೋಡೋಣ.
ಫ್ರೆಂಡ್ಸ್, ಇವಾಗ ನಾನು ಸರ್ವಾಣಿ ಪ್ರೊಡಕ್ಟ್ಸ್ ಅವರ ತೆಂಗಿನಕಾಯಿ ಎಣ್ಣೆಯನ್ನು ಒಂದು ತ್ರೀ ಟು ಫೋರ್ ಸ್ಪೂನನ್ನು ಹಾಕ್ಕೊಂಡು ಹಾಕ್ಕೊತೀನಿ. ಟು ಫೋರ್ ಫೈವ್ ಸ್ಪೂನನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಸ್ವಲ್ಪ ಕುಕ್ಕರ್ ಇದೆಲ್ಲ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು ತ್ರೀ ಟು ಫೋರ್ ಇದು ಏನು ಕೊತ್ತು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಇದಕ್ಕೆ ಗೋಡಂಬಿ ಗೋಡಂಬಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಬಾಡಿಸಬೇಕು. ಓಕೆ, ಲೋ ಫ್ಲೇಮಲ್ಲಿ ಆಗಿದೆ. ಅದಕ್ಕೆ ನಾನಿವಾಗ ಇದು ಏನು ಗರಂ ಮಸಾಲ ಸಾಮಾನು ಇದೊಂದು ಸ್ವಲ್ಪ, ಹಾಗೆ ಇದೊಂದು ಎಲೆ, ಇದು ಲವಂಗದ ಎಲೆ, ಆಮೇಲೆ ಇದು ನಮ್ಮ ಅತ್ತೆ ಕಳಿಸ್ಕೊಟ್ಟಿರೋದು. ಪಲಾವಿಗೆ ಅತ್ಯುತ್ತಮವಾದ ಒಳ್ಳೆ ಸ್ಮೆಲ್ ಬರುತ್ತೆ ಅಂಥೇಳಿ ಇದನ್ನು ಮತ್ತೆ ಕಳಿಸ್ಕೊಟ್ಟಿದ್ರು ನಮ್ಮ ಯಜಮಾನರು ಊರಿಗೆ ಹೋದವಾಗ. ಪಲಾವಿಗೆ ಹಾಕಿದ್ರೆ ಒಳ್ಳೆ ತನ್ನದೇ ಆದಂತಹ ಫ್ಲೇವರನ್ನು ಕೊಡುತ್ತೆ ಅಂದ್ಬಿಟ್ಟು ನಾನು ಅದನ್ನು ಸಹ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ. ಒಳ್ಳೆ ಸ್ಮೆಲ್ ಬರುತ್ತೆ. ಯಾವುದು ವಿದೌಟ್ ಕೆಮಿಕಲ್ಸ್, ಏನು ಕೆಮಿಕಲ್ಸ್ ಆ್ಯಡ್ ಮಾಡದೇ ನಾವು ಮನೆಯಲ್ಲಿ ಉತ್ತಮವಾದಂತಹ ಎಗ್ ಬಿರಿಯಾನಿ, ಎಗ್ಗನ್ನು ಹೇಗೆ ಮಾಡ್ಕೋಬೋದು, ಈ ಥರ ಮನೆಯಲ್ಲಿ ಇರುತ್ತಲ್ಲ ಏನೇನೋ ಚಿಕ್ಕ ಪುಟ್ಟ ಸಾಮಾನುಗಳನ್ನು ಹಾಕ್ಬಿಟ್ಟು ನಾವು ಮಾಡ್ಬೋದು. ಇವಾಗ ನಾನು ಇದಕ್ಕೆ ಎಗ್ಗನ್ನು ಹಾಕ್ಕೊತಾ ಇದ್ದೀನಿ. ಎಗ್ ಹಾಕ್ಕೊಂಡಾಗ ನಾನು ಏನು ಮಾಡ್ತೀನಿ, ಇವಾಗ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊತೀನಿ ಫ್ರೆಂಡ್ಸ್ ನಾನಿವಾಗ. ಫ್ರೆಂಡ್ಸ್, ನಾನಿವಾಗ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿರೋದನ್ನು ಏನು ಮಾಡಬೇಕು ಅಂದರೆ, ನಾವಿವಾಗ ಇದನ್ನು ಕುಕ್ಕರ್ ಇದೆಲ್ಲ, ಈ ಕುಕ್ಕರಿಗೆ ಎಗ್ಗೆಲ್ಲ ಹಾಕಿಟ್ಕೊಂಡಿದ್ದೀನಲ್ಲ, ಈ ಕುಕ್ಕರಿಗೆ ಹಾಕಿಬಿಟ್ಟು ಫ್ರೈ ಮಾಡಬೇಕು ಸ್ವಲ್ಪ. ನಾವು ಇವಾಗ ಲೋ ಫ್ಲೇಮಲ್ಲಿ.